ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ದಾರಿದೀಪ ಹೊಚ್ಚ ಹೊಸ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಜೀತ್ ದಾರಿದೀಪ ಪಾಡ್ಕಾಸ್ಟ್ ವಾಹಿನಿಗೆ ತುಂಬಾ ಒಂದು ಪ್ರೀತಿ, ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ಎಲ್ಲ ಕೊಡ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಜೀತ್ ದಾರಿದೀಪ ಪಾಡ್ಕಾಸ್ಟ್ ವಾಹಿನಿ ಮೇಲೆ ಇದೇ ತರ ಮುಂದುವರಿಲಿ ಅಂತ ಹೇಳ್ತಾ ಇದೇ ಖುಷಿಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಜೀತ್ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಮೊಟ್ಟ ಮೊದಲನೆಯ ಬಾರಿಗೆ ಬಂದಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಾವು ಈ ವಾಹಿನಿಯಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ನಿಮಗೆ ಮೊದಲನೆಯ ಬಾರಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಅದ್ಭುತ ಪಾಡ್ಕಾಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಷಯ ನಿಮ್ಗೆಲ್ಲ ಗೊತ್ತಾಗಿರುತ್ತೆ, ಥಂಬ್ನೇಲ್ ನೋಡಿ, ಸಾಲ ತೀರಿಸೋದಕ್ಕೆ ಪವರ್ಫುಲ್ ಉಪಾಯ ಅಂತ. ಹೌದು ವೀಕ್ಷಕರೇ, ನಮಗೆ ಇವತ್ತು ನೋಡಿ ಸಾಲ ಅನ್ನೋದು ತುಂಬಾ ಕೆಟ್ಟದ್ದು. ಸಾಲ ಮಾಡದೇ ಇರೋ ಮನುಷ್ಯರೇ ಇಲ್ಲ ಭೂಮಿ ಮೇಲೆ. ಎಲ್ಲರೂ ಸಾಲ ಮಾಡಲೇಬೇಕಾದಂತ ಒಂದಲ್ಲ ಒಂದು ಅನಿವಾರ್ಯ ಸಂದರ್ಭ ಪರಿಸ್ಥಿತಿಗಳು ಬಂದೇ ಬರುತ್ತೆ. ಶಿಕ್ಷಣ, ಎಜುಕೇಶನ್ಗೆ ಸಾಲ ಮಾಡ್ತಾರೆ, ಮದುವೆಗೋಸ್ಕರ ಸಾಲ ಮಾಡ್ತಾರೆ, ವಾಹನ ಕೊಂಡುಕೊಳ್ಳೋದಕ್ಕೆ ಸಾಲ ಮಾಡ್ತಾರೆ, ಮನೆ ಕಟ್ಟೋದಕ್ಕೆ ಸಾಲ ಮಾಡ್ತಾರೆ, ಆರೋಗ್ಯದ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ ಅನ್ನ ಒಂದು ಭರ್ತಿ ಮಾಡೋದಕ್ಕೆ ಸಾಲ ಮಾಡ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ವಿಷಯಗಳಿಗೆ ಸಾಲ ಮಾಡ್ತಾರೆ. ಆ ಸಾಲ ಮಾಡಿದ್ದನ್ನ ತೀರ್ಸಕ್ಕಾಗದೆ ಮತ್ತೆ ಸಾಲ ಮಾಡೋದು, ಆ ಸಾಲ ಎನ್ನುವ ಒಂದು ಚಕ್ರದ ಸುಳಿಯಲ್ಲಿ ಸಿಲುಕ್ತಾ ಹೋಗ್ತಾರೆ. ಹಾಗಾದ್ರೆ ಈ ಒಂದು ಸಾಲ ಅನ್ನುವಂತ ಚಕ್ರದ ಸುಳಿಯಿಂದ ಹೊರಗಡೆ ಬರೋದು ಸಾಧ್ಯನೇ ಇಲ್ವಾ ಅಂತ ಕೇಳಿದ್ರೆ ಇದಕ್ಕೆ ಉತ್ತರ ಇದೆ ಅಂತ ಬರುತ್ತೆ. ಎದೆಗುಂದಿ ಕೂತ್ಕೊಳ್ಳೋದು ಬೇಡ, ಧೈರ್ಯಗೆಡೋದು ಬೇಡ. ಇದಕ್ಕೆ ಸಾಕಷ್ಟು ಪವರ್ಫುಲ್ ಉಪಾಯ ಇದೆ ನೋಡಿ. ಈಗ ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡ್ತಾ ಇದೆ ಅಲ್ವಾ? ಹೌದು, ಖಂಡಿತವಾಗಿ. ಯಾಕೆಂದ್ರೆ ಒಂದು ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಆಗಿರ್ಬೋದು, ಜೀತ್ ದಾರಿದೀಪ ವಾಹಿನಿ ಆಗಿರ್ಬೋದು, ಅದರಲ್ಲಿ ನಾನು ಮಾಡುವಂತ ಲೈವ್ ಕಾರ್ಯಕ್ರಮ ಇರ್ಬೋದು, ನಾನು ಹೇಳುವಂತಹ ಉಪಾಯಗಳು 100ಕ್ಕೆ 100 ಅಲ್ಲ 100ಕ್ಕೆ 1000 ಯಶಸ್ಸಾಗಿವೆ, ಆಗ್ತಾ ಇವೆ. ಹಾಗಾಗಿ ನೀವು ಧೈರ್ಯವಾಗಿ ಈ ಒಂದು ನಾನು ವಿಡಿಯೋದಲ್ಲಿ ಹೇಳಿರುವಂತಹ ಸಾಲ ತೀರಿಸಲಿಕ್ಕೆ ಉಪಾಯವನ್ನ ಮಾಡ್ಕೊಳ್ಳಿ, ರೆಮಿಡಿಯನ್ನ, ಯಶಸ್ಸನ್ನ ಕಂಡೇ ಕಾಣ್ತೀರ.
ಆ ಒಂದು ವಿಶ್ವಾಸ ನನಗಿದೆ. ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ವೀಕ್ಷಕರೇ, ಈ ಸಾಲ ಅನ್ನೋದು ಒಂದು ಇದ್ದು ಬಿಟ್ರೆ ತಟ್ಟೆ ಮುಂದೆ ಪ್ಲೇಟಲ್ಲಿ ಮೃಷ್ಟಾನ್ನ ಭೋಜನ ಹಾಕಿಟ್ರು ನಮಗೆ ಊಟ ರುಚಿಸೋದಿಲ್ಲ, ಊಟ ಟೇಸ್ಟ್ ಅನ್ಸೋದಿಲ್ಲ, ಊಟ ಮಾಡೋದಕ್ಕೆ ಮನ್ಸು ಬರಲ್ಲ. ಟೇಸ್ಟು ಎರಡನೇ ಮಾತು. ಊಟ ಮಾಡೋದಕ್ಕೆ ಮನ್ಸಿಲ್ಲ ಅಂದ್ರೆ ಟೇಸ್ಟಿನ ಬಗ್ಗೆ ಮಾತಾಡಿ ನಾವು ವ್ಯರ್ಥ, ಪ್ರಯೋಜನ ಇಲ್ಲ. ಇನ್ನು ರಾತ್ರಿ ನಿದ್ದೆ ಬರಲ್ಲ. ಒಳ್ಳೆಯ ಸುಖ ಒಂದು ಸುಪ್ಪತ್ತಿಗೆ, ಒಳ್ಳೆಯ ಮೆತ್ತನೆಯ ಹಾಸಿಗೆ, ಬೆಡ್ಶೀಟು, AC ಯಾವುದಿದ್ರು ನಿದ್ದೆ ಬರಲ್ಲ. ಯಾಕೆಂದ್ರೆ ಸಾಲದ ಶೂಲ ಆ ಥರ ಚುಚ್ಚುತ್ತಾ ಇರುತ್ತೆ. ಹಾಗಾದ್ರೆ ಈ ಎಲ್ಲ ಸಾಲದ ಒಂದು ವೇದನೆ, ಪೇನ್ನಿಂದ ಲೋನ್ ಕ್ಲಿಯರ್ ಮಾಡುವಂತಹ ಪವರ್ಫುಲ್ ರೆಮಿಡಿ ಹೇಳಿ ಗುರುಜಿ ಅಂತೀರಲ್ವಾ? ಖಂಡಿತ ಹೇಳ್ತೀನಿ ನೋಡಿ. ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಈ ಸಾಲವನ್ನ ಮೊದಲು ಯಾವ ವಾರ ತೆಗೆದುಕೊಳ್ಬೇಕು, ಯಾವ ವಾರ ಕೊಡಬೇಕು, ಯಾವ ವಾರ ಕೊಡಬಾರ್ದು. ಈಗ ನೋಡಿ, ಈಗ ಸಾಲ ತಗೊಂಡು ನಮಗ್ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ವಿಷಯ. ಇನ್ನು ಕೆಲವೊಬ್ರು ಜನ ಹೆಂಗೆ ಹೇಳ್ತಾ ಇರ್ತಾರೆ ಅಂದ್ರೆ, ನಮಗೆ ಗುರುಗಳೇ ನಾನು ಸಾಲದ ರೂಪದಲ್ಲಿ ಇನ್ನೊಬ್ಬರಿಗೆ ಹಣ ಕೊಟ್ಟಿದ್ದೀನಿ, ಅವರು ವಾಪಸ್ಸೇ ಕೊಡ್ತಾ ಇಲ್ಲ ಅಂತ. ಸೊ ಕೊಟ್ಟ ಹಣ ವಾಪಸ್ಸು ಬರೋದಿಲ್ಲ ಸಾಲದ ರೂಪದಲ್ಲಿ ಕೊಟ್ಟಿದ್ದು. ಇನ್ ಕೆಲವೊಬ್ಬರಿಗೆ ಸಾಲನ ತೀರ್ಸಕ್ಕಾಗಲ್ಲ, ಎರಡು ಕಂಪ್ಲೇಂಟ್ಸ್ ಇರುತ್ತೆ. ಹಾಗಾದ್ರೆ ವೀಕ್ಷಕರೇ, ಸೋಮವಾರ ಸಾಲ ತಗೊಂಡ್ರೆ ಖಂಡಿತವಾಗಿ ತೀರುತ್ತೆ. ಹಾಗಂತ ಹೇಳಿ ಸಾಲ ಸೋಮವಾರ ತೀರುತ್ತೆ ಅಂತ ಹೇಳಿ ಸಾಲ ತಗೊಳ್ಳೋದು ಬೇಡ. ಅತಿ ಅನಿವಾರ್ಯ ಇದ್ದಾಗ ಸಾಲ ತಗೊಳ್ಳೇಬೇಕು. ಇದರಿಂದ ನಮಗೆ ಒಂದು ಎಕ್ಸ್ಕ್ಯೂಸೇ ಇಲ್ಲ ಅಂತ. ಯಾಕೆಂದ್ರೆ ಇಂಥ ಮೆಕ್ಯಾನಿಕಲ್ ಲೈಫಲ್ಲಿ ಸಾಲ ತಗೊಂಡ್ರೆ ತಗೊಳ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗಳು ಬರುತ್ತೆ. ಅದರಿಂದ ನಾವು ತಪ್ಪಿಸ್ಕೊಂಡು ಓಡ್ಲಿಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಶಾಸ್ತ್ರಗಳಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸೋಮವಾರ ಚರವಾರ ಆಗಿದ್ರಿಂದ ನೀವು ಸೋಮವಾರ ಏನಾದ್ರೂ ಸಾಲ ತಗೊಂಡರೆ ಅಂದ್ರೆ ಸಾಲ ತೀರುತ್ತೆ, ಅದರಲ್ಲಿ ಯಾವ ಎರಡು ಮಾತಿಲ್ಲ ಅಂತ ಹೇಳ್ತಾರೆ. ಹಾಗೆ ಸೋಮವಾರದ ದಿವಸ ಸಾಲದ ಕಂತನ್ನ ಕಟ್ಟೋದಕ್ಕೂ ಕೂಡ ಬೆಸ್ಟ್ ದಿನ ಅಂತ. ಸಾಲದ ಕಂತನ್ನ ಸೋಮವಾರ ಕಟ್ಬಿಟ್ರೆ ಬೇಗ ಬೇಗ ಸಾಲ ತೀರುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇನ್ನ ಮಂಗಳವಾರ ಉಗ್ರವಾರ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಮಂಗಳವಾರ ಸಾಲ ತಗೊಂಡ್ರೆ ತೀರೋದಿಲ್ಲ. ಕೆಲವೊಂದು ಸಂದರ್ಭ ಬರುತ್ತೆ, ನಾವ್ ಎಷ್ಟೇ ಕಷ್ಟಪಟ್ಟು ಸಾಲ ತೀರಿಸ್ತಾ ಇದೀವಿ, ತೀರಿಸ್ತಾ ಇದೀವಿ, ತೀರಿಸ್ತಾ ಇದೀವಿ, ಸಾಲನೇ ತೀರ್ತಾ ಇಲ್ಲ ಅನ್ನೋರು ಮಂಗಳವಾರದ ದಿನ ಸಾಲದ ಕಂತನ್ನ ಕೊಟ್ರೆ ಬೇಗ ಸಾಲ ತೀರುತ್ತಂತೆ. ಸಾಲದ ಕಂತನ್ನ ರೀಪೇ ಮಾಡಬಹುದು ಮಂಗಳವಾರ, ಆದ್ರೆ ಸಾಲ ತಗೋಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಇನ್ನ ಬುಧವಾರದ ದಿನ ಸಾಲ ತೆಗೆದುಕೊಳ್ಳಬಹುದು, ಓಕೆ ಅಂತ ಹೇಳ್ತಾರೆ. ಸಾಲವನ್ನ ತೆಗೆದುಕೊಳ್ಳಬಹುದು, ಆದರೆ ಸಾಲ ಕೊಡಬಾರದು. ಬುಧವಾರ ಕೊಟ್ಟಂತ ಸಾಲ ವಾಪಸ್ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನ ಗುರುವಾರದ ದಿವಸ ಸಾಲ ಕೊಡಬಾರ್ದು ಅಂತ ಹೇಳ್ತಾರೆ. ಗುರುವಾರದ ದಿವಸ ಸಾಲ ಕೊಡಬಾರ್ದು, ಕೊಟ್ರೆ ವಾಪಸ್ ಬರೋದಿಲ್ಲ. ಆದರೆ ಸಾಲದ ಕಂತನ್ನ ಕೊಟ್ರೆ ಸಾಲ ಬೇಗ ತೀರುತ್ತೆ ಗುರುವಾರ ಅಂತ ಹೇಳ್ತಾರೆ. ಇನ್ನ ಶುಕ್ರವಾರ ಸಾಲ ತೆಗೆದುಕೊಂಡ್ರೆ ಸಾಲವನ್ನ ವಾಪಸ್ ತೀರ್ಸೋದಕ್ಕೆ ಆಗತ್ತೆ, ಮತ್ತೆ ಸಾಲ ಕೊಟ್ರೆ ವಾಪಸ್ ಹಣ ಶೀಘ್ರವಾಗಿ ಬರುತ್ತೆ ಅಂತಾನು ಹೇಳ್ತಾರೆ.
ಇದು ಒಳ್ಳೆ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಂಡ್ರೆ ಅಂತ ಅನ್ಕೊಂಡಿದೀನಿ. ಇನ್ನ ಸಾಲ ತೀರ್ಸೋದಕ್ಕೆ ಬೆಸ್ಟ್ ಉಪಾಯ ಯಾವುದು ಗುರುಗಳೇ ಅಂತ ನೀವು ವೇಟ್ ಮಾಡ್ತಾ ಇದ್ದೀರಿ ಅಂತ ನನ್ಗೂ ಗೊತ್ತು. ಸಾಲ ತೀರ್ಸೋದಕ್ಕೆ ಪವರ್ಫುಲ್ ಉಪಾಯ ಹೇಳ್ತೀನಿ ಒಂದು. ನಮ್ಮ ಕ್ಲೈಂಟ್ಸ್ ಕಡೆಯಿಂದ ಸಾವಿರಾರು ಜನರ ಕೈಯಲ್ಲಿ ಮಾಡಿಸಿದ್ದೀನಿ, ಅವರೆಲ್ಲ ಲಕ್ಷಾಂತರ ಕೋಟ್ಯಾಂತರ ಸಾಲ ತೀರಿಸಿ ನೆಮ್ಮದಿಯಿಂದ ಇದ್ದಾರೆ. ಎಷ್ಟು ಸಾಲ, ಕೆಲವೊಬ್ರಂತೂ ಹೇಳ್ತಾರೆ, ಗುರುಗಳೇ ಎಷ್ಟು ಸಾಲ ಇತ್ತಲ್ಲ ತೀರಿಸಿ ಅಷ್ಟು ಹಣ ನಮ್ಮ ಕೈಯಲ್ಲಿ ಇಟ್ಕೊಂಡು ನೆಮ್ಮದಿಯಿಂದ ಇದ್ದೀವಿ ಅಂತ ಹೇಳಿ. ಬರೀ ಇದು ಸಾಲ ತೀರ್ಸೋದಕ್ಕಲ್ಲ, ಸಾಲ ತೀರಿಸಿ ಹಣವನ್ನು ಹಾಗೇ ಎಳೆಯುವಂತ ಉಪಾಯ ಇದು, ಮ್ಯಾಗ್ನೆಟ್ ತರ ಎಳೆಯುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದ್ ಬೇಡ. ಅದ್ರ ಜೊತೆಗೆ ಇಂಥ ನೋಡೋದಕ್ಕೆ ಸರಳ ಸುಲಭ ಅನ್ಸಿದ್ರು ಪವರ್ಫುಲ್ ಎನಿಸುವಂತ ಇಂಥ ಉಪಾಯಗಳನ್ನ ಮಾಡಿಕೊಳ್ಳದೆ ಇರೋದು ಬೇಡ, ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಅಂದ್ರೆ, ಮಂಗಳವಾರ 41 ಮಂಗಳವಾರ ವೀಕ್ಷಕರೇ, ಸಾಯಂಕಾಲ ಸಮಯದಲ್ಲಿ ಅಂದ್ರೆ ಸೂರ್ಯ ಅಸ್ತ ಆದ ಮೇಲೆ 2 ವೀಳ್ಯದೆಲೆ, 2 ಲವಂಗ ಮತ್ತು 2 ಏಲಕ್ಕಿ ಇವುಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು anjaneya ನ ಪಾದಕ್ಕೆ ಇಟ್ಟು ಬಿಡಬೇಕು. ಅರ್ಚಕರಿಗೆ ಕೊಡಬೇಕು, anjaneya ನ ಪಾದಕ್ಕೆ ಇಡಿ ಅಂತ, ವಾಪಸ್ ಇಸ್ಕೋಬಾರದು. ಇಟ್ಬಿಟ್ಟು ಅಲ್ಲಿ anjaneya ನ ಮುಂದೆ ಕೂತ್ಕೊಂಡು ಒಂದು ಪುಸ್ತಕ ಸಿಗುತ್ತೆ ನಿಮಗೆ, hanuman ಚಾಲೀಸ ಅಂತ ಮಂತ್ರದ ಪುಸ್ತಕ, ಅದನ್ನ ತಗೊಂಡು ಓದ್ಬಿಡ್ಬೇಕು ಮನಸ್ಸಲ್ಲಿ. hanuman ಚಾಲೀಸನ ಓದಿ anjaneya ನಿಗೆ ಪ್ರಾರ್ಥನೆ ಮಾಡಿ ಮನೆಗೆ ಬಂದ್ಬಿಡ್ಬೇಕು. ನನ್ನ ಸಾಲ ಇದೆ 41 ವಾರದ, ನಾನು ಮಂಗಳವಾರ ನಿಮ್ಮ ಪಾದಕ್ಕೆ ನಾನು 2 ವೀಳ್ಯದೆಲೆ, ಲವಂಗ, ಏಲಕ್ಕಿ ಇಡುವಂತಹ ಅನುಷ್ಠಾನ ಮಾಡ್ಕೊಂಡಿದ್ದೀನಿ. 41 ವಾರ ಆಗಸ್ಟ್ರಲ್ಲೇ ನನ್ನ ಸಾಲ ತೀರ್ಲಿ, ಕಳೆದ್ ಬಿಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡ್ರೆ ಗ್ಯಾರಂಟಿ ತೀರುತ್ತೆ. 41 ವಾರದಲ್ಲಿ ತೀರಿದ್ರೂ ಈ ವ್ರತ ಅರ್ಧಕ್ಕೆ ನಿಲ್ಲಿಸಬಾರ್ದು, ಪೂರ್ತಿ ಮಾಡಬೇಕು. ಮಂಗಳವಾರ ಮಂಗಳವಾರ ವೀಳ್ಯದೆಲೆ, ಏಲಕ್ಕಿ, ಲವಂಗ ಕೊಡುವಂಥದ್ದು. ಆಮೇಲೆ ನೀವೇನ್ ಹರಸ್ಕೊಂಡಿರ್ತೀರಾ, anjaneya ನಿಗೆ ಬೆಣ್ಣೆ ಸೇವೆ ಮಾಡಿಸೋದಾ, ಅಥವಾ ಉದ್ದಿನ ವಡದ ಹಾರ ಹಾಕ್ಸೋದಾ, ಅಥವಾ ವೀಳ್ಯದೆಲೆಯ ಮಾಲೆಯನ್ನ ಹಾಕ್ಸೋದಾ, ಅದೇನಾದ್ರೂ ಹರಕೆ ಮಾಡ್ಕೊಳ್ಳಿ, ಖಂಡಿತ ತೀರುತ್ತೆ. anjaneya ನ ಮೇಲೆ ನಂಬಿಕೆ ಇರಲಿ. ಜೈ ಶ್ರೀರಾಮ್, ಜೈ hanuman, ಜೈ ಬಜರಂಗ ಬಲಿ ಕಿ ಜೈ. ಒಳ್ಳೇದಾಗುತ್ತೆ. ಇಂಥ ಅದ್ಭುತ ಉಪಾಯ ಹೇಳ್ಕೊಟ್ಟಿದ್ದೀನಿ, ಇದನ್ನ ಮಾಡಿ ನೋಡಿ. ಮತ್ತೆ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಅತ್ಯದ್ಭುತ, ವಿನೂತನ, ಅತಿ ರಹಸ್ಯದ ವಿಷಯಗಳನ್ನ ತಗೊಂಡು ನಿಮ್ಮ ಮುಂದೆ, ನಿಮ್ಮ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೀತ್ ದಾರಿದೀಪ ವಾಹಿನಿಯನ್ನ ತಪ್ಪದೇ ನೋಡಿ, ಎಲ್ಲಾ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ. ನಿಮ್ಮ ಹತ್ರ ಇಟ್ಕೊಳ್ಳಾರ್ದೆ ಈ ವಿಡಿಯೋಗಳನ್ನ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ನಿಮ್ಮ ಪರವಾಗಿ, ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಈ ವಾಹಿನಿಯನ್ನ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.